ನಾವು ನಮ್ಮ ಹೊಲದೊಳಗೆ ಗೊಣ್ಣೆ ಹುಳುನ ಯಾವ ರೀತಿ ಮಾಡ್ಬೇಕಂತಂದ್ರೆ ಸಮ್ಮರ್ ಒಳಗೆ ಡೀಪ್ ಪ್ಲೋಯಿಂಗ್ ಅಂದರೆ ಜಾಸ್ತಿ ಆಳವಾಗಿ ಉಳುಮೆಯನ್ನು ಮಾಡಬೇಕು. ಮತ್ತು ಇದ್ರ ಕಬ್ಬಿನ ಜೊತೆ ಕೊತ್ತಂಬರಿ, ಹೂಕೋಸು, ಎಲೆಕೋಸು ಅಂತ ಬೆಳೆಗಳನ್ನ ಬೆಳಿಬೇಕು. ಅದರಿಂದ ಕೂಡ ಮ್ಯಾನೇಜ್ ಮಾಡ್ಬೋದು. ಮತ್ತು ನಾವು ಹೊಲಕ್ಕೆ ಕೊಟ್ಟಿಗೆ ಗೊಬ್ಬರ ಏನು ಹಾಕ್ತಿರ್ತೀವಲ್ಲ, ಆವಾಗ 250 ಕೆಜಿ ಕೊಟ್ಟಿಗೆ ಗೊಬ್ಬರ ಜೊತೆ 5ರಿಂದ 10 ಕೆಜಿ ಮೆಟ್ರೈಜಮ್ ಅನ್ಸೋಪ್ಲಿಯನ್ನು ಮಿಕ್ಸ್ ಮಾಡಿ ನಮ್ಮ ಹೊಲದ ಬೆಳೆ ಸಾಲಿನೊಳಗೆ ಹಾಕಬೇಕು. ಆಮೇಲೆ ನೀರು ಕೊಡಬೇಕು. ಇದನ್ನು ಈ ರೀತಿ ಮಾಡೋದ್ರಿಂದನೂ ಕೂಡ ಮ್ಯಾನೇಜ್. ಇದಾದ ನಂತರ ಒಂದು ತಿಂಗಳ ತನಕ ಯಾವುದೇ ಕೆಮಿಕಲ್ಸನ್ನು ಸ್ಪ್ರೇ ಮಾಡಬಾರ್ದು. ನಮ್ಮ ಹೊಲದೊಳಗೆ ಏನಾರು ಈ ರೀತಿಯಾದ ದುಂಬಿಗಳು ಇದ್ದವಪ್ಪ ಅಂತಂದ್ರೆ ಅದಕ್ಕೆ ನಾವು ಬೇವಿನ ಮರ, ಹುಣಸೆ ಮರ ಅದ್ರ ಅಂಥೇಳಿ ಈ ಬೇವಿನ ಮರ, ಹುಣಸೆ ಮರ, ಅಕೇಶಿಯಾ ಗಿಡಗಳಂತ ಗಿಡಗಳ ಕೆಳಗೆ ಲೈಟ್ ಟ್ರ್ಯಾಪನ್ನು ಹಾಕಬೇಕು. ಲೈಟ್ ಟ್ರ್ಯಾಪನ್ನು ಹಾಕಿ ಅದ್ರ ತೆಳಗೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಇಡಬೇಕು. ಆವಾಗ ಈ ದುಂಬಿಗಳು ಲೈಟಿಗೆ ಅಟ್ರ್ಯಾಕ್ಟ್ ಆಗಿ ಬಂದು ಆ ಬುಟ್ಟಿ ನೀರಿನ ಬುಟ್ಟಿ ಒಳಗೆ ಬಿದ್ದು ಏನಪ್ಪ ಅಂತಂದ್ರೆ ಸಾಯ್ತವೆ. ನಮ್ಮ ಕಡೆ ಏನಾರ ನೀರಿನ ಒಂದು ಅನುಕೂಲತೆ ಇತ್ತಪ್ಪ ಅಂತಂದ್ರೆ ನಮ್ಮ ಹೊಲದೊಳಗೆ 2ರಿಂದ 3 ತಾಸು ನೀರನ್ನು ನಿಲ್ಲಿಸಬೇಕು. ಮತ್ತು ಇಲ್ಲ ಅಂತಂದ್ರೆ ನಮ್ಮ ಕಡೆ ನಮ್ಮ ಹೊಲ ಸುತ್ತಲ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಸೇಫ್ ಇದ್ದಂಥ ಜಾಗ ನೋಡಿ ನಾವು ಒಂದು ಸ್ವಲ್ಪ ಬೆಂಕಿಯನ್ನು ಹಾಕೋದ್ರಿಂದನೂ ಕೂಡ ಇದನ್ನು ಮ್ಯಾನೇಜ್ಮೆಂಟ್ ಮಾಡ್ಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದ್ರೆ ನಮ್ಮ ಹೊಲ ಸುತ್ತ ಹುಣಸೆ ಮರ ಅಥವಾ ಬೇವಿನ ಮರ ಇರಲಿಲ್ಲಪ್ಪ ಅಂತಂದ್ರೆ ಕ್ಲೋರೋಫೈಸ್ 20 ECನ ಆ ಕೆಮಿಕಲ್ನ ಅದಕ್ಕೆ 5 ml per litre ಅಂತ ಡ್ರೆಂಚ್ ಮಾಡಿ ಅದಕ್ಕೆ ಹುಣಸೆ ಮರ ಮತ್ತು ಬೇವಿನ ಮರಕ್ಕೆ ಹಾಕಿ ಅದನ್ನು ನಮ್ಮ ಹೊಲ ಸುತ್ತ 2-3 ಕಡೆ ಇರಬೇಕು. ಆವಾಗ ಇವು ಬಂದು ಅದನ್ನು ತಿಂದು ಕೂಡ ಸಾಯ್ತಾವೆ. ನಾವು ಈ ರೀತಿ ಮಾಡೋದ್ರಿಂದ ರೂಟ್ ಗ್ರಬ್ಬನ್ನ ನಮ್ಮ ಹೊಲದೊಳಗೆ ಶುಗರ್ ಕೇನ್ ಒಳಗೆ ಮೇಜರಾಗಿ ಮ್ಯಾನೇಜ್ಮೆಂಟ್ ಮಾಡ್ಬೋದು.